ರೇಣುಕಸ್ವಾಮಿ ಕೊಲೆ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ Sa Ra Mahesh ಕೂಡ ಮಾತಾಡಿದ್ದಾರೆ. ದರ್ಶನ್ ಮಾಡಿರುವ ತಪ್ಪಿನಿಂದ ಮೈಸೂರು ಜಿಲ್ಲೆಯ ಜನ ತಲೆ ತಗ್ಗಿಸುವಂತಾಗಿದೆ. ದರ್ಶನ್ ಮೈಸೂರಿನವರು ಅನ್ನುವಂತಹ ಅಭಿಮಾನ ಇತ್ತು, ಆದರೆ ಈಗ ಆ ಅಭಿಮಾನ ಇಲ್ಲ. ದರ್ಶನ್ ತಪ್ಪು ಮಾಡಿದ್ರೆ ಕಠಿಣ ಶಿಕ್ಷೆ ಆಗಲೇಬೇಕು ಅಂತ ಮಾಜಿ ಸಚಿವ Sa Ra Mahesh ಆಗ್ರಹಿಸಿದ್ದಾರೆ. ಮೈಸೂರಿನಲ್ಲಿ ಮಾಜಿ ಸಚಿವ Sa Ra Mahesh ಈ ರೀತಿ ಆಕ್ರೋಶದ ನುಡಿಗಳನ್ನಾಡಿದ್ದಾರೆ. ದರ್ಶನ್ನಿಂದ ಮೈಸೂರಿನವರು ತಲೆ ತಗ್ಗಿಸುವಂತಾಗಿದೆ, ಪ್ರಕರಣದಿಂದ ನನಗೆ ನೋವಾಗಿದೆ ಅಂತ Sa Ra Mahesh ಹೇಳಿದ್ದಾರೆ. ದರ್ಶನ್ ನಮ್ಮ ಜಿಲ್ಲೆಯವರು ಅನ್ನುವಂಥ ಅಭಿಮಾನ ಇತ್ತು, ಹತ್ಯೆ ಮಾಡಿರೋದು ಸತ್ಯವೇ ಆದರೆ ತಕ್ಕ ಶಿಕ್ಷೆ ಆಗಲೇಬೇಕು ದರ್ಶನ್ಗೆ ಅಂತ ಹೇಳಿ ಮಾಜಿ ಸಚಿವ Sa Ra Mahesh ಆಗ್ರಹಿಸಿದ್ದಾರೆ.
ಗಳಿಂದ ನನಗೆ ನಮ್ಮ ಮೈಸೂರಿನವರು ಭಾಳ ವರ್ಷಗಳಿಂದ ನನಗೆ ಚಿಕ್ಕವರಿಂದಾಗಿಂದನೂ ಪರಿಚಯ ಇದೆ. ಸಿನಿಮಾ ಜಗತ್ತಿನಲ್ಲಿ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ರವರು, ನಮ್ಮ ಯಶ್ ಅವರು, ಸುದೀಪು, ದರ್ಶನ್, ನಾವುಗಳು ರಾಜಕೀಯೇತರವಾಗಿ ನಾವು ಒಂಥರ ಅಭಿಮಾನಿಗಳು. ಬಟ್ ಎಲ್ಲೋ ಒಂದು ಕಡೆ ನಮಗೆ ನಮ್ಮ ಮೈಸೂರಿನವರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅನ್ನುವಂಥ ಒಂದು ಹೆಮ್ಮೆ ಇತ್ತು. ಬಟ್ ಆಮೇಲೆ ಹಲವಾರು ಬಾರಿ ಮಾತಾಡಿದ್ದೀವಿ, ಪ್ರೋಗ್ರಾಮ್ಗಳಲ್ಲಿ ಚರ್ಚೆ ಮಾಡಿದ್ದೀವಿ, ಒಟ್ಟಿಗೆ ಊಟ ಮಾಡಿದ್ದೀವಿ. ಬಟ್ ಈ ಮೊನ್ನೆ ಘಟನೆಯನ್ನು ನೋಡಿದಂಥ ಸಂದರ್ಭದಲ್ಲಿ ನಮಗೂ ಕೂಡ ನೋವಾಗಿದೆ. ಸತ್ಯಾಸತ್ಯತೆ ನ್ಯಾಯಾಲಯದಿಂದ ತೀರ್ಮಾನ ಆಗಬೇಕು. ಈ ನೆಲದ ಮಣ್ಣಲ್ಲಿ ಎಲ್ರಿಗೂ ಕಾನೂನು ಒಂದೇ, ಯಾರೇ ತಪ್ಪು ಮಾಡಿದ್ರು ಅನುಭವಿಸ್ಲೇಬೇಕು. ಬಟ್ ನಮ್ಗೆ ನೋವಿದೆ. ಕೆಲವರು ಫಿಲಮ್ ನೋಡೋದು ಬೇರೆ, ಅವರ ನಮಗೆ.
ರೇಣುಕಸ್ವಾಮಿ ಕೊಲೆ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ Sa Ra Mahesh ಕೂಡ ಮಾತಾಡಿದ್ದಾರೆ. ದರ್ಶನ್ ಮಾಡಿರುವ ತಪ್ಪಿನಿಂದ ಮೈಸೂರು ಜಿಲ್ಲೆಯ ಜನ ತಲೆ ತಗ್ಗಿಸುವಂತಾಗಿದೆ. ದರ್ಶನ್ ಮೈಸೂರಿನವರು ಅನ್ನುವಂತಹ ಅಭಿಮಾನ ಇತ್ತು, ಆದರೆ ಈಗ ಆ ಅಭಿಮಾನ ಇಲ್ಲ. ದರ್ಶನ್ ತಪ್ಪು ಮಾಡಿದ್ರೆ ಕಠಿಣ ಶಿಕ್ಷೆ ಆಗಲೇಬೇಕು ಅಂತ ಮಾಜಿ ಸಚಿವ Sa Ra Mahesh ಆಗ್ರಹಿಸಿದ್ದಾರೆ. ಮೈಸೂರಿನಲ್ಲಿ ಮಾಜಿ ಸಚಿವ Sa Ra Mahesh ಈ ರೀತಿ ಆಕ್ರೋಶದ ನುಡಿಗಳನ್ನಾಡಿದ್ದಾರೆ. ದರ್ಶನ್ನಿಂದ ಮೈಸೂರಿನವರು ತಲೆ ತಗ್ಗಿಸುವಂತಾಗಿದೆ, ಪ್ರಕರಣದಿಂದ ನನಗೆ ನೋವಾಗಿದೆ ಅಂತ Sa Ra Mahesh ಹೇಳಿದ್ದಾರೆ. ದರ್ಶನ್ ನಮ್ಮ ಜಿಲ್ಲೆಯವರು ಅನ್ನುವಂಥ ಅಭಿಮಾನ ಇತ್ತು, ಹತ್ಯೆ ಮಾಡಿರೋದು ಸತ್ಯವೇ ಆದರೆ ತಕ್ಕ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಶಿಕ್ಷೆ ಆಗ್ಲೇಬೇಕು ದರ್ಶನ್ಗೆ ಅಂತ ಹೇಳಿ ಮಾಜಿ ಸಚಿವ Sa Ra Mahesh ಆಗ್ರಹಿಸಿದ್ದಾರೆ.
ಗಳಿಂದ ನನಗೆ ನಮ್ಮ ಮೈಸೂರಿನವರು ಭಾಳ ವರ್ಷಗಳಿಂದ ನನಗೆ ಚಿಕ್ಕವರಿಂದಾಗಿಂದನೂ ಪರಿಚಯ ಇದೆ. ಸಿನಿಮಾ ಜಗತ್ತಿನಲ್ಲಿ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ರವರು, ನಮ್ಮ ಯಶ್ ಅವರು, ಸುದೀಪು, ದರ್ಶನ್, ನಾವುಗಳು ರಾಜಕೀಯೇತರವಾಗಿ ನಾವು ಒಂಥರ ಅಭಿಮಾನಿಗಳು. ಬಟ್ ಎಲ್ಲೋ ಒಂದು ಕಡೆ ನಮಗೆ ನಮ್ಮ ಮೈಸೂರಿನವರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅನ್ನುವಂಥ ಒಂದು ಹೆಮ್ಮೆ ಇತ್ತು. ಬಟ್ ಆಮೇಲೆ ಹಲವಾರು ಬಾರಿ ಮಾತಾಡಿದ್ದೀವಿ, ಪ್ರೋಗ್ರಾಮ್ಗಳಲ್ಲಿ ಚರ್ಚೆ ಮಾಡಿದ್ದೀವಿ, ಒಟ್ಟಿಗೆ ಊಟ ಮಾಡಿದ್ದೀವಿ. ಬಟ್ ಈ ಮೊನ್ನೆ ಘಟನೆಯನ್ನು ನೋಡಿದಂಥ ಸಂದರ್ಭದಲ್ಲಿ ನಮಗೂ ಕೂಡ ನೋವಾಗಿದೆ. ಸತ್ಯಾಸತ್ಯತೆ ನ್ಯಾಯಾಲಯದಿಂದ ತೀರ್ಮಾನ ಆಗಬೇಕು. ಈ ನೆಲದ ಮಣ್ಣಲ್ಲಿ ಎಲ್ರಿಗೂ ಕಾನೂನು ಒಂದೇ, ಯಾರೇ ತಪ್ಪು ಮಾಡಿದ್ರು ಅನುಭವಿಸ್ತೀವಿ. ಬಟ್ ನಮ್ಗೆ ನೋವಿದೆ. ಕೆಲವರು ಫಿಲಮ್ ನೋಡೋದು ಬೇರೆ, ಅವರ ನಮಗೆ.